ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ನಮ್ಮಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅಂತ. ಅಂದರೆ ಪ್ರತಿಯೊಂದು ಹುಟ್ಟಿರುವಂತಹ ಮಗುವಿಗೂ ಕೂಡ ತಾಯಿಯೇ ಮೊದಲ ಗುರುವಾಗಿರ್ತಾಳೆ. ಮಗುವಿನ ಎಲ್ಲ ಸರ್ವತೋಮುಖ ಬೆಳವಣಿಗೆಗಳಲ್ಲಿ ತಾಯಿಯ ಪಾಲು ಅನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ತಾಯಿ ಆಕೆ ಶಿಕ್ಷಣವನ್ನು ಪಡ್ಕೊಂಡು ಆಕೆಗೆ ಸರಿಯಾಗಿ ಒಂದಷ್ಟು ರೀತಿಯ ಶಿಕ್ಷಣ ಅವಳಿಗೆ ಇತ್ತು ಅಂತ ಹೇಳಿದರೆ ಮಗುವಿನ ಒಂದು ಸರ್ವತೋಮುಖ ಬೆಳವಣಿಗೆಗೆ ಆಕೆ ಸಾಕಷ್ಟು ರೀತಿಯಲ್ಲಿ ಕಾರಣವಾಗ್ತಾ ಹೋಗ್ತಾಳೆ. ಹಾಗೆ ಇವತ್ತು ನಮ್ಮಲ್ಲಿ ಸುಮಾರು ಎಲ್ಲ ಹೆಣ್ಣು ಮಕ್ಕಳು ಕೂಡ ಶಿಕ್ಷಣವನ್ನು ಒಂದು ಹಂತಕ್ಕಾದರೂ ಪಡ್ಕೊಂಡಿರ್ತಾರೆ. ಆದರೆ ಸುಮಾರು 150ರಿಂದ 200 ವರ್ಷದ ಹಿಂದಿನ ಭಾರತದ ಚರಿತ್ರೆಯನ್ನು ನಾವು ನೋಡಿದರೆ ಅವತ್ತು ಹೆಣ್ಣಿಗೆ ಮನೆಯ ನಾಲ್ಕು ಗೋಡೆಗಳಿಂದ ಆಚೆ ಬರಲಿಕ್ಕೇ ಆಕೆಗೆ ಸ್ವಾತಂತ್ರ್ಯ ಇರಲಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಭಾರತದ ಒಬ್ಬ ಮುಸ್ಲಿಂ ಸಮುದಾಯದ ಹೆಣ್ಣು ಮಗಳು ಆಕೆ ಭಾರತದ ಮೊಟ್ಟ ಮೊದಲ ಮುಸ್ಲಿಂ ಮಹಿಳಾ ಶಿಕ್ಷಕಿ ಅಂತ ಹೇಳಿ ಅನ್ನಿಸ್ಕೊಳ್ತಾಳೆ. ಆಕೆಯ ಕುರಿತು ಇವತ್ತು ನಿಮ್ಮೊಂದಿಗೆ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ತೇನೆ. ಆಕೆಯೇ ಫಾತಿಮಾ ಶೇಖ್. ಫಾತಿಮಾ ಶೇಖ್ ಜನಿಸಿದ್ದು ಇವತ್ತಿನ ಮಹಾರಾಷ್ಟ್ರ ರಾಜ್ಯದ ಪೂನಾದಲ್ಲಿ 9 ಜನವರಿ 1831ನೇ ಇಸ್ವಿಯಲ್ಲಿ ಆಕೆ ಪೂನಾದಲ್ಲಿ ಜನಿಸ್ತಾಳೆ. ಆಕೆಯ ಅಣ್ಣ ಮೈನ್ ಉಸ್ಮಾನ್ ಶೇಖ್. ಆಕೆಯ ಜೀವನದ ಉದ್ದಕ್ಕೂ ಆಕೆಯ ಅಣ್ಣನ ಪಾತ್ರ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಆಕೆಯ ಪ್ರತಿಯೊಂದು ಹಂತದ ಬೆಳವಣಿಗೆಯಲ್ಲೂ ಕೂಡ ಆಕೆಯ ಅಣ್ಣ ಅವರು ಸಕಾರಾತ್ಮಕವಾಗಿ ಆಕೆಗೆ ಸಹಾಯವನ್ನು ಮಾಡ್ತಾ ಹೋಗ್ತಾರೆ. ಏಕೆ ಫಾತಿಮಾ ಶೇಖ್ ಅವತ್ತಿನ ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಅಂಥೇಳಿ ಅನ್ನಿಸ್ಕೊಂಡಿರುವಂತಹ ಸಾವಿತ್ರಿಬಾಯಿ ಫುಲೆಯವರ ಜೊತೆಗೆ ತನ್ನ ಒಂದು ಶಿಕ್ಷಕರ ತರಬೇತಿಯನ್ನು ಅವತ್ತು ಮುಗಿಸ್ಕೊಳ್ತಾರೆ. ಇವರು ನಮ್ಮ ಸಾವಿತ್ರಿಬಾಯಿ ಫುಲೆ ಅವರಿಗೆ ತುಂಬ ಆಪ್ಯಾಯಮಾನವಾಗಿರುವಂತಹ ಗೆಳತಿ ಅಂತ ಹೇಳಿದರೆ ಖಂಡಿತವಾಗಿಯೂ ಕೂಡ ತಪ್ಪಾಗೋದಿಲ್ಲ. ಸಾವಿತ್ರಿಬಾಯಿ ಫುಲೆ ಅವರ ಜೊತೆಗೆ ಶಿಕ್ಷಕ ತರಬೇತಿಯನ್ನು ಪಡ್ಕೊಂಡಂತಹ ಫಾತಿಮಾ ಶೇಖ್ ನಂತರದ ದಿನಗಳಲ್ಲಿ ಕೂಡ ಸಾವಿತ್ರಿಬಾಯಿ ಫುಲೆ ಅವರ ಜೊತೆಗೆ ಸೇರಿಕೊಂಡು ಸಾಕಷ್ಟು ಸಾಮಾಜಿಕ ಕಾರ್ಯಗಳಲ್ಲಿ ಅವರು ತೊಡಗಿಕೊಳ್ತಾರೆ. 1848ನೇ ಇಸ್ವಿಯಲ್ಲಿ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಇಬ್ಬರು ಸೇರಿ ಅವರು ಅವತ್ತಿನ ಹೆಣ್ಣು ಮಕ್ಕಳಿಗೆ ಅಂಥೇಳಿ ಶಾಲೆಗಳನ್ನು ಪ್ರಾರಂಭ ಮಾಡ್ತಾರೆ. ಆ ಶಾಲೆಗಳಲ್ಲಿ ಫಾತಿಮಾ ಶೇಖ್ ಕೂಡ ಶಿಕ್ಷಕಿಯಾಗಿ ತಮ್ಮ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಹೋಗ್ತಾರೆ.
ಸಾವಿತ್ರಿಬಾಯಿ ಫುಲೆಯ ಎಲ್ಲ ಹಂತದ ಏಳು ಬೀಳುಗಳಲ್ಲಿ ಫಾತಿಮಾ ಶೇಖ್ ಕೂಡ ತಾವು ಒಂದು ಉತ್ತಮವಾದಂತಹ ಮೈಲಿಗಲ್ಲನ್ನು ಮೂಡಿಸ್ತಾ ಹೋಗ್ತಾರೆ. ಅವರು ಎಲ್ಲೆಲ್ಲ ಶಾಲೆಗಳನ್ನು ತೆರೀತಾರೋ ಅಲ್ಲೆಲ್ಲ ಕಡೆಗಳಲ್ಲಿ ಫಾತಿಮಾ ಶೇಖ್ ಕೂಡ ಅವರು ಕೆಲಸವನ್ನು ನಿರ್ವಹಿಸ್ತಾ ಹೋಗ್ತಾರೆ. ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಶಾಲೆಯನ್ನು ತೆಗಿಲಿಕ್ಕೆ ಅವರು ಆಲೋಚನೆಯನ್ನು ಮಾಡಿದಂತಹ ಒಂದು ಸಂದರ್ಭದಲ್ಲಿ ಜ್ಯೋತಿಬಾ ಫುಲೆ ಅವರ ತಂದೆ ಮಗ ಮತ್ತು ಸೊಸೆಯನ್ನು ಮನೆಯಿಂದ ಆಚೆ ಹಾಕ್ತಾರೆ. ಮನೆಯಿಂದ ಆಚೆ ಹಾಕಿದಂತಹ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆಗೆ ಅವತ್ತು ಫಾತಿಮಾ ಶೇಖ್ ಮತ್ತು ಅವರ ಅಣ್ಣ ಇಬ್ಬರು ಸೇರಿ ಅವರ ಮನೆಯಲ್ಲಿ ಆಶ್ರಯವನ್ನು ಕೂಡ ನೀಡಿರ್ತಾರೆ. ಹೀಗೆ ಸಾವಿತ್ರಿಬಾಯಿ ಫುಲೆಯವರ ಜೊತೆಗೆ ಅವತ್ತಿನ ದಿನಮಾನದಲ್ಲಿ ಇವರು ಸಾಕಷ್ಟು ತಮ್ಮದೇ ಆಗಿರುವಂತಹ ಒಂದಷ್ಟು ಛಾಪನ್ನು ಮೂಡಿಸಿದ್ದಾರೆ. ಆದರೆ ಅವರ ಬಗ್ಗೆ ನಮಗೆ ಅಷ್ಟು ಸವಿಸ್ತಾರವಾದಂತಹ ಮಾಹಿತಿ ಅನ್ನುವಂಥದ್ದು ಲಭ್ಯವಿಲ್ಲ. ಆದರೂ ಕೂಡ ಫಾತಿಮಾ ಶೇಖ್ ಅವರನ್ನು ಭಾರತದ ಮೊಟ್ಟ ಮೊದಲ ಮುಸ್ಲಿಂ ಮಹಿಳಾ ಶಿಕ್ಷಕಿ ಅಂಥೇಳಿ ಇವತ್ತಿಗೂ ಕೂಡ ನಾವು ಪರಿಗಣಿಸ್ತೇವೆ. ಅವರ ಬಗ್ಗೆ ನಾವು ಇವತ್ತು ಸಾಕಷ್ಟು ಹೆಮ್ಮೆಯನ್ನು ಕೂಡ ಇಟ್ಕೊಳ್ಬೇಕಾಗತ್ತೆ. ಸಾವಿತ್ರಿಬಾಯಿ ಫುಲೆ ಅವರ ಜೊತೆಗೆ ಸಾಮಾಜಿಕ ಕಾರ್ಯದಲ್ಲಿ ಒಂದು ಉತ್ತಮವಾದಂತಹ ಮೈಲಿಗಲ್ಲನ್ನು ಸಾಧಿಸಿದಂತಹ ಈ ಫಾತಿಮಾ ಶೇಖ್ ಅವರು ಅಕ್ಟೋಬರ್ 9ನೇ ತಾರೀಕು 1900ನೇ ಇಸ್ವಿಯಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಇದಷ್ಟು ಫಾತಿಮಾ ಶೇಖ್ ಅವರ ಕುರಿತು ಸಂಕ್ಷಿಪ್ತವಾದಂತಹ ಮಾಹಿತಿ. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.